ಎಲ್ರಿಗೂ ನಮಸ್ಕಾರ. ಇವತ್ತು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಬನ್ನಂಗಾಡಿ ಗ್ರಾಮದ ಶ್ರೀಯುತ ಧನಂಜಯ ಬಿ ಆರ್ ಅವ್ರ ಜಮೀನಲ್ಲಿ ಬಂದಿದ್ದೀವಿ. ಇವ್ರ ವಿಶೇಷಪ್ಪ ಏನಪ್ಪಾ ಅಂದ್ರೆ, ಇವರು ನಮ್ಮ ಭಾಗದಲ್ಲೆಲ್ಲ ನಮ್ಮ ಹಸುಗಳ ಡಾಕ್ಟ್ರನೇ. ಅವರು ಒಂದು ಗೌರ್ಮೆಂಟು ಇದರಲ್ಲಿ ಒಂದು ಇನ್ಸ್ಪೆಕ್ಟರ್ ಆಗಿ, ಪಶು ಇನ್ಸ್ಪೆಕ್ಟರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಹಾಗೆ ಇಲ್ಲಿ ನಮ್ಮ ಸುತ್ತಮುತ್ತ ಹಳ್ಳಿಲೆಲ್ಲ ಒಂದು ಒಳ್ಳೆ ಒಂದು ಸರ್ವಿಸು ಕೂಡ ಕೊಡ್ತಾ ಇದ್ದಾರೆ. ಅಗತ್ಯ ಬಿದ್ದಾಗಲೆಲ್ಲ ಬಂದು ನಮ್ಮ ಜನಗಳಿಗೆ ಬಹಳ ಒಂದು ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಇವರು ಸಾವಯವ ಪದ್ಧತಿಯಲ್ಲಿ ಎಲ್ಲ ಕೃಷಿ ಮಾಡ್ತಾ ಇದ್ದಾರೆ. ಇವ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ತಿಳಿಸ್ಕೊಡ್ಬೇಕನ್ನೋದು ನಮ್ಮ ಉದ್ದೇಶ. ಮೊದಲು ಅವ್ರ ಪರಿಚಯ ಮಾಡ್ಕೊಂಡು ಆಮೇಲೆ ಅವ್ರು ಏನೇನ್ ಮಾಡ್ತಾರೆ ಅಂತ ತಿಳ್ಕೊಳ್ಳೋಣ. ನಮಸ್ತೆ ಸರ್. ನಮಸ್ತೆ, ನಿಮ್ಮ ಹೆಸರು, ಯಾವ ಊರು?
ಹಾ ನಮಸ್ಕಾರ ಸರ್. ಹೆಸರು ಧನಂಜಯ, ನಮ್ದು ಬನ್ನಂಗಾಡಿ, ಪಾಂಡವಪುರ ತಾಲೂಕು, ಮಂಡ್ಯ ಡಿಸ್ಟಿಕ್.
ಓಕೆ. ಹಾ
ಆ ಇದು ನಮ್ದು ಬೇವಿ ಬೆಟ್ಟ ಸರ್ವೆ ನಂಬರ್ ಒಂದ್ರಲ್ಲಿ ಇರುವಂತದ್ದು ಭೂಮಿ.
ಹಾ ಹಾ ಓಕೆ.
ಇಲ್ಲಿ ಒಂದ್ ಎರಡೂವರೆ ಎಕರೆ ಇದೆ.
ಹಾ ಹಾ
ಎರಡೂವರೆ ಎಕರೆಯಲ್ಲಿ ನಾವೀಗ ಇದೊಂದ್ ಮುಕ್ಕಾಲ್ ಎಕರೆ ಭತ್ತ ಮಾಡಕ್, ಭತ್ತ ಹಳ್ಳದ ಇದ್ರಲ್ಲಿ ಭತ್ತ ಮಾಡ್ಕೊಳಕ್ ಇದ್ ಮಾಡ್ತೀವಿ.
ಹಾ ಓಕೆ. ಹಾ ಓಕೆ ಓಕೆ.
ಇನ್ ಮಿಕ್ಕಿದ್ದು ತೋಟಗಾರಿಕೆಯಲ್ಲಿ ಈ ಬಾಳೆ ಮತ್ತೆ ತೆಂಗು ಮಾಡಿದೀವಿ.
ಹಾ, ಈಗ ನಿಮ್ದು ನಿಮ್ಮ ಜಮೀನಲ್ಲಿ ಮಧ್ಯದಲ್ಲಿ ಇಲ್ಲಿ ಏನು ಹಳ್ಳ ಇದೆ, ಇಲ್ಲೆಲ್ಲ ಭತ್ತ ಬೆಳೆದಿದ್ದೀರಾ.
ಆ ಇದೆಲ್ಲ ಭತ್ತಕ್ಕೆ ಇಟ್ಕೊಂಡಿದೀವಿ.
ಇದ್ರ ಮೇಲ್ಗಡೆ ಕಾಣ್ತಾ ಇರೋದೆಲ್ಲ ಹಾ ಬಾಳೆ ಮಾಡ್ತಾ ಇದ್ದೀರಾ, ತೆಂಗಿದೆ, ಬಾಳೆ ತೆಂಗಿದೆ.
ಆ ಬಾಳೆ ಬಾಳೆ ಮತ್ತೆ ತೆಂಗು ಇದೆ.
ಹಾಗೆ ಇಲ್ಲಿ ಎದುರುಗಡೆ ಕಾಣ್ತಾ ಇರೋದು ಕೂಡ ನಿಮ್ದೇ ಬಾಳೆ.
ಹ್ಮ್
ಹಾ, ಅಲ್ಲೂ ಬಾಳೆ.
ಆ ಈ ಕಡೆದು ನಮ್ದೇನೆ.
ಮತ್ತೆ ಇಲ್ಲಿ ಮಧ್ಯದಲ್ಲಿ ಒಂದ್ ಸ್ವಲ್ಪ ಏನೋ ತರಕಾರಿ ಮೆಣಸಿನ್ಕಾಯಿ ಬೆಳೆದಿದ್ದಾರೆ, ಕುಂಬಳ ಇದು ಆ ಹಸಿಮೆಣಸಿನ್ಕಾಯಿ ಕೂಡ, ಸಾರಿ ಗುಲಾಬಿ ಇದೆ, ಮತ್ತೆ ಹಸಿಮೆಣಸಿನ್ಕಾಯಿ ಎಲ್ಲ ಬೆಳೆದಿದ್ದಾರೆ.
ಆ ಗುಲಾಬಿ ಗುಲಾಬಿನೂ ಹ್ಮ್
ಬಹಳ ಒಳ್ಳೇದು. ಈಗ ನೀವೆಲ್ಲ ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡ್ತಾ ಇದ್ದೀರಿ ಅಂತ ನಾವು ಕೇಳ್ಪಟ್ಟೆ.
ಹ್ಮ್
ಆ, ಯಾಕೆ ಸಾವಯವ ಪದ್ಧತಿ ಯಾವಾಗ್ಲಿಂದ ಮಾಡ್ತಾ ಇದ್ದೀರಿ, ಯಾವ ದೃಷ್ಟಿಯಿಂದ ಸಾವಯವ ಪದ್ಧತಿಗೆ ಬಂದ್ರಿ ಹೇಳ್ಬೋದಾ?
ಈಗ ಈ ಜಮೀನ್ ತಕೊಂಡು ನಮ್ಗೆ ಒಂದು ಒಂದ್ ಐದ್ ವರ್ಷ ಆಯ್ತು.
ಹಾ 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 ಹಾ
ಐದ್ ವರ್ಷದಿಂದನೂ ನಾವು ಸಾವಯವ ಮಾಡ್ಬೇಕು ಅಂತ ನೋಡಿ. ಇದು ಉದಾಹರಣೆ ನೋಡಿ, ಮೇ ಈ ತಗರಿಗೆ ನಾವಿನ್ನೇನು ಮಾಡಲ್ಲ, ಡಾಕ್ಟರ್ ಸಾಯಿಲ್ದು ಸ್ಲರಿ ಬಿಟ್ರೆ ಏನು ಹಾಕದೇ ಇಲ್ಲ.
ಹಾ ಹೌದು. ಹಾ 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 ಓಕೆ ಓಕೆ. ಹಾ
ಈ ತರ ಚೆನ್ನಾಗಿ ನೋಡಿ ಹೆಂಗಿದೆ ತಗರಿ.
ಕರೆಕ್ಟು.
ಅದೇ ಮನೆ ತಾವು ಬೇರೆ ಕಡೆ ನೆಟ್ಟಿರೋ ತಗರಿ ಈಗ ಮೇಲ್ಗಡೆ ನೀವು ಬಂದದ್ ರೋಡಲ್ಲಿ ನೋಡ್ಬೋದು.
ಹೌದು
ಆ ರೋಡಲ್ಲಿ ಇರೋ ತಗರಿ ನೋಡಿ ಹೆಂಗ್ ಹಿಂಗೈತೆ, ನಮ್ ತಗರಿ ಹೆಂಗೈತೆ ನೋಡಿ.
ನೋಡಿ, ಅದು ರೋಡ್ ಮಗ್ದಲ್ಲಿ ರೋಡ್ ಯೂಸ್ ಆದಂಗ ಆಯ್ತು, ಏನ್ ಜಾಗ ವೇಸ್ಟ್ ಆದಂಗ ಆಯ್ತು.
ಹಾ ಹಾ ಆ ತಗರಿ ಆ ತಗರಿ ಕಟಾವಾಗ ಬಂದಿದೆ.
ಚೆನ್ನಾಗಿದೆ. ಆಲ್ರೆಡಿ ಈಗೆಲ್ಲ ತೊಗರಿ ಎಲ್ಲ ಕಟಾವ್ ಆಗಕ್ ಬಂದಿದೆ. ಅಂತದ್ರಲ್ಲಿ ಈಗಲೂ ಇಷ್ಟು ಒಂದು ಕೆಂಪಾಗಿ ಕಾಯಿ ಬಿಡ್ತಾ ಇರೋದು ಬಹಳ ಚೆನ್ನಾಗಿದೆ. ಓಕೆ, ಅಂದ್ರೆ ನೀವು ಮೊದ್ಲು ರಾಸಾಯನಿಕದಲ್ಲಿ ಬಳಸ್ತಿದ್ರಿ, ಆದ್ರೆ ನಿಮ್ಮ ಮನ್ಸಲ್ಲೆಲ್ಲ ಇದು ಪರಿಪೂರ್ಣವಾಗಿ ಆ ಸಾವಯವಕ್ಕೆ ಬರ್ಬೇಕು ಅಂತ.
ನಾವು ರಾಸಾಯನಿಕನ ಇದಕ್ಕೆ ಬಳಸೇ ಇಲ್ಲ.
ಹಾ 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 ಓಕೆ.
ಈ ಜಮೀನ್ ತಗೊಂಡ್ಮೇಲೆ ಪಪಾಯ ಬಿಟ್ರೆ ಈ ಬಾಳೆನೆ ಬೆಳ್ದಿರೋದು.
ಹಾ,
ಈಗ ಲೆಕ್ಕಾಚಾರ ನಾಲ್ಕನೇ ಕೂಳೆ.
ಓ ನಾಲ್ಕನೇ ಕೂಡ ಆಕ್ಚುಲಿ.
ಆ ಈಗ ಮೂರನೇದು ಎಲ್ಲ ಪೂರ್ತಿ ಬಿದೋಯ್ತು, ಮಾತೆ ಬಂದು ಬಿದೋಯ್ತು.
ಹಾ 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 ಹಾ
ಅದ್ ನಮ್ಗೇನ್ ಹಾರ್ವೆಸ್ಟಿಂಗ್ ಸಿಗ್ಲೇ ಇಲ್ಲ.
ಓಕೆ. ಹಾ ಹಾ ಓಕೆ ಓಕೆ.
ಮೂರನೇ ಕೂಳೆ, ಇದು ನಾಲ್ಕನೇ ಕೂಳೆ. ನಾಲ್ಕನೇ ಕೂಳೆ ಬಾಳೆನೂ ಹಿಂಗಿದೆ. ಈಗ ಬಿದ್ದೋಗಿ ಒಂದ್ ಆರ್ ತಿಂಗಳಿಗೆ ಗೊನೆ ಕಡ್ದಿರೋಂಥವು ಇದಾವೆ ಮಧ್ಯದಲ್ಲಿ.
ಹಾ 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 ಹಾ
ಈ ತೆಂಗಿನ ಮರನೂ ಅಷ್ಟೇ ಐದು ವರ್ಷದ್ದು, ಆ ನಾಲ್ಕೂವರೆ ವರ್ಷ, ಐದು ವರ್ಷ.
ಓಕೆ. ಅಂದ್ರೆ ಅಲ್ಲ, ನಾಲ್ಕೂವರೆ ವರ್ಷಕ್ಕೆ ನೋಡಿದ್ರೆ ಇಷ್ಟೊಂದು ಪರವಾಗಿಲ್ಲ.
ಹಾ
ಆಲ್ರೆಡಿ ನಿಮ್ ಫಲ ಸ್ಟಾರ್ಟ್ ಆಗಿದೆ. ನಾಲ್ಕೂವರೆ ವರ್ಷಕ್ಕೆಲ್ಲ ಒಂಬಳೆ ಕಡಿತಾರೆ ಅಂತಾರೆ. ಆಕ್ಚುಲಿ ತೆಂಗಲ್ಲೆಲ್ಲ ಏಳು ವರ್ಷಕ್ಕೆ ನಿಜವಾದ ಫಲ ಸಿಗೋದು. ನಿಮ್ ನಾಲ್ಕೂವರೆ ವರ್ಷಕ್ಕೆ ಬಂದಿದೆ, ಇದ್ರ ಗುಟ್ಟೇನು?
ಏನಿಲ್ಲ, ಸಾವಯವ ಪದ್ಧತಿ ಅಷ್ಟೇ, ಇನ್ನೇನಿಲ್ಲ. ನಾವು ಇಲ್ಲಿ ತನಕ ಒಂದೇ ಒಂದ್ ಕಾಳು ಕೆಮಿಕಲ್ ಹಾಕಿಲ್ಲ.
ಹಾ ಓಕೆ. ಹಾ ಓಕೆ.
ಕೆಮಿಕಲ್ ಹಾಕ್ತೇನೆ ನಾವು ಸಾವಯವ ಮಾಡ್ತಿದೀವಿ. ಆಮೇಲೆ ಯಾವ್ದೇ ಉಳ್ಸಿಲ್ಲ, ಉಳುಮೆ ಮಾಡಿಲ್ಲ ಈ ಭೂಮಿನ.
ನಿಜ.
ನಾಲ್ಕು ಐದು ವರ್ಷದಿಂದ ಉಳುಮೆ ಮಾಡಿಲ್ಲ.
ಹಾ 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 ಅಂದ್ರೆ ಈಗ ನಿಮ್ಮ ನೀವು ಹೇಳ್ತಾ ಇರೋದು ಎಲ್ಲ ಆದಷ್ಟು ಸಾವಯವ ಪದ್ಧತಿಲೇ ಮಾಡ್ತಾ ಇದ್ದೀರಿ.
ಹಾ
ಮತ್ತೆ ಯಾವ್ದೋ ಒಂದು ಜೈವಿಕ ಗೊಬ್ಬರ ಹೇಳಿದ್ರು ಡಾಕ್ಟರ್ ಸೈಲ್ ಅಂತ ಇಲ್ಲೇ ಕಾಣ್ತಾ ಇದೆ.
ಆ ಡಾಕ್ಟರ್ಸ್
ಅದ್ರ ಜೊತೆಗೆ ಅದ್ರ ಜೊತೆಗೆ ಇಲ್ಲಿ ನೀವು ಜೀವಾಮೃತ ಇದೆಲ್ಲ ಮಾಡ್ತಾ ಇದ್ದೀರಿ ಅಂತ ಅನ್ನಿಸ್ತಾ ಇದೆ.
ಆ ತೊಪ್ಪೆ.
ಹಾ,
ಆಮೇಲೆ ಇಲ್ಲೊಂದು ನಾವು ಗೋಜ್ ಆ ಹಾ ಗೋಪಾಮೃತ ಜಲನ ಮಾಡಿಟ್ಟಿದೀವಿ.
ಗೋಕುಪುರ ಅಮೃತ. ಹಾ ಹಾ ಓಕೆ. ಹಾ ಓಕೆ
ಅದನ್ನೊಂದು ಅದನ್ನು ಯೂಸ್ ಮಾಡ್ತಿರ್ತೀವಿ.
ಓಕೆ ಓಕೆ ಬಹಳ ಒಳ್ಳೇದು.
ಆ ಇದೊಂದು ಕರುನ ಒಂದು ಎರಡು ಕರು ಸತ್ತೋಗಿತ್ತು, ಅದನ್ನ ತಂದಿ ಕೊಳಸಿ ಇದನ್ನ ಇಟ್ಕೊಂಡು ಇದನ್ನ ಯಾವಾಗ ಅವಾಗ ಬಿಡ್ತಾ ಇರ್ತೀವಿ.
ಅಂದ್ರೆ ಹಾ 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 ಓಕೆ. ಹಾ ಓ ನೋಡಿ, ನಮ್ ಕರುಗಳು ಸತ್ತೋಯ್ತು ಅಂದ್ಬಿಟ್ಟು ಎಲ್ಲೋ ಒಂದು ಬೆಟ್ಟ ಕರೆಕ್ಟ್.
ಆ ಎಲ್ಲೆಲ್ಲ ಎಸೆಯೋದ್ರ ಬದಲು ಅದನ್ನ ಅದೊಂದು ರೇಷಿಯೋ ಇದೆ.
ಹಾ ಹಾ ಕರೆಕ್ಟ್.
ಏನಂದ್ರೆ ಅದೆಷ್ಟು ತೂಕ ಇದೆ ಆ ಕರು ಅಷ್ಟೇ ತೂಕದ್ದು ಸಗಣಿ, ಅಷ್ಟೇ ತೂಕದಷ್ಟು ಒಂದು ಸ್ವಲ್ಪ ಏನೋ ಗಂಜಲ, ಮತ್ತೆ ಅಷ್ಟೇ ತೂಕದ್ದು ಮಜ್ಜಿಗೆ, ಆ ಅಷ್ಟನ್ನ ಮಿಕ್ಸ್ ಮಾಡಿ ನಾವು ಅದ್ರೊಳಗೆ ಕರುನ ಡಿಪ್ ಮಾಡಿ ಅದು ಸ್ಮೆಲ್ ಬರಬಾರ್ದು ಅಂತ ಸ್ವಲ್ಪ ಪಪ್ಪಾಯ ಕಾಯಿ ಹಾಕಿದ್ವಿ.
ಹಾ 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 ಓಕೆ. ಹಾ ಓಕೆ. ಹಾ ಹಾ ಓಕೆ ಓಕೆ ಓಕೆ. ಹಾ
ಯಾಕೆಂದ್ರೆ ಅದು ತುಂಬಾ ಸ್ಮೆಲ್ ಬಂದ್ಬಿಡುತ್ತೆ ಅಂತೇಳಿ ಆ ಹಾಕಿದ ದಿನನೇ ನಾವು ಒಂದ್ ಸ್ವಲ್ಪ ಪಪ್ಪಾಯ ಕಾಯಿನ ಚೆನ್ನಾಗಿ ಹಿಂಗೆ ಸಣ್ಣ ಸಣ್ಣ ಕಟ್ ಮಾಡಿ ಕಟ್ ಮಾಡಿ ಒಳಕ್ ಹಾಕಿದ್ರೆ ಯಾವ್ದೇ ಸ್ಮೆಲ್ ಬರಲ್ಲ.
ಕರೆಕ್ಟ್. ಹಾ ಕಟ್ ಮಾಡಿ. ಹಾ ಹಾ ಓಕೆ.
ಒಂದ್ ಆರ್ ತಿಂಗಳು
ಇನ್ನೊಂದ್ಸತಿ ಪ್ರಪೋರ್ಷನ್ ಹೇಳ್ತೀರಾ? ಇರ್ಲಿ, ನಮ್ಮವ್ರು ಯಾರು ಬೇರೆ ಕೇಳ್ ನೋಡ್ತಾ ಇರೋರೇನ. ಹಾ ಹಾ ಒಂದು ಆಕಸ್ಮಿಕ.
ಏನ್ ಹೇಳ್ತೀರಿ ಅಂದ್ರೆ ಒಂದ್ ಕರು ಯಾವ್ದು ಏನೋ ಎಷ್ಟಾರಾಗ್ಲಿ ಒಂದ್ ಇಪ್ಪತ್ ಕೆಜಿ ಅನ್ಕೊಳ್ಳಿ, ಒಂದ್ ಇಪ್ಪತ್ ಇಪ್ಪತ್ತೈದ್ ಕೆಜಿ ಕರು ಇದ್ರೆ ಅಷ್ಟೇ ತೂಕದಷ್ಟು ಸಗಣಿ, ಅಷ್ಟೇ ತೂಕದಷ್ಟು ಮಜ್ಜಿಗೆ, ಅಷ್ಟೇ ತೂಕದಷ್ಟು ಗಂಜಲ, ಅವು ಮೂರನ್ನು ಪ್ರೊಫೆಷನಲ್ ಆಗಿ ಹಾಕಿ ಆ ಕರುನ ಡಿಪ್ ಮಾಡೋದಷ್ಟೇ.
ಹಾ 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 ಓಕೆ ಓಕೆ.
ಅದ್ರೊಳಗಡೆ ಮುಳುಗ್ ಮುಳುಗಿಸ್ಬೇಕು.
ಹಾ ಹಾ
ಆ ಮುಳುಗ್ಸಿ ನಾನು ಎಲ್ಲಿ ಸ್ಮೆಲ್ ಬರಬಾರ್ದು ಅಂತೇಳಿ ಪಪಾಯ ಕಾಯಿ, ಪಪಾಯನ ಕಾಯಿ ಅಂತದ್ದು ಹಣ್ಣಾಗ್ಬಾರ್ದು, ಕಾಯಿನ ಚೆನ್ನಾಗಿ ಒಂದು ಒಂದ್ ಒಂದ್ ಐದು ಒಂದ್ ಆರೇಳು ಕಾಯಿನ ಕಡ್ದು ಒಳಗೆ ಹಾಕಿ ತುಂಬಿಟ್ರೆ ಯಾವ್ದೇ ಸ್ಮೆಲ್ ಬರಲ್ಲ.
ಕರೆಕ್ಟು. ಹಾ ಹಾ ಕಾಯಿ ಆಗ್ಬೇಕು. ಹಾ ಓಕೆ. ಹಾ ಓಕೆ. ಹಾ ಓಕೆ.
ಒಂದ್ ಆರ್ ತಿಂಗ್ಳಿಗೆ ಆ ನಮ್ಗೆ ಅದು ಫುಲ್ ಏನೋ ಒಂದು ಕರಗದಿರೋಂಥದ್ದು, ಈ ಮೂಳೆ ಗೀಳೆಗಳು ಕರಗದೆ ಇರೋಂಥದ್ದು ಬಿಟ್ರೆ ನೋಡಿ ಅಷ್ಟೇ ಆ ಕರುನಲ್ಲಿ ನಮ್ದು ಉಳ್ದಿರೋಂಥದ್ದು ಆ ಟೊಳ್ಳು ಭಾಗಗಳು ಇಷ್ಟೇ.
ಹಾ ಓಕೆ. ಹಾ ಓಕೆ ಓಕೆ.
ಇಷ್ಟನ್ ಬಿಟ್ರೆ ಇನ್ನೇನೂ ಇರ್ಲಿಲ್ಲ ಅಲ್ಲಿ.
ಹಾ ಓಕೆ. ಎಲ್ಲ ಪ್ರತಿಯೊಂದು ಮಜ್ಜೆ ಎಲ್ಲ ಪ್ರತಿಯೊಂದಲ್ಲೂ ಕರಗಿದೆ.
ಹಾ ಹಾ
ಆಕ್ಚುಲಿ ಇದನ್ನ ಕುಣಪ ಜಲ ಅಂತಾರೆ. ಹಿಂದಿನ ಕಾಲದಲ್ಲಿ ಆಯುರ್ವೇದದಲ್ಲಿ ನಾವು ಎಲ್ಲ ಹಿಸ್ಟ್ರಿ ತೆಗೆದು ನೋಡಿದ್ರೆ ಕುಣಪ ಜಲ ಅಂತಾರೆ.
ಹಾ
ಅಲ್ಲಿ ಒಂದ್ ಸ್ವಲ್ಪ ಇಡೀ ಮಾಂಸನ ಈ ತರ ಒಂದ್ ಮಡಿಕೆಯಲ್ಲಿ ಮುಳುಗ್ಸಿ ಅದಕ್ಕೆ ಏನ್ ನೀವ್ ಏನ್ ಹೇಳ್ತೀರಿ ಈ ತರ ಗಂಜಲ ಇವೆಲ್ಲ ಹಾಕಿ ಅದೊಂದು ಸ್ಟೇಜ್ ಬಂದ್ಮೇಲೆ ಮೈಕ್ರೋ ಆರ್ಗನಿಸಮ್ ಸೂಕ್ಷ್ಮ ಜೀವಿಗಳು ಡೆವಲಪ್ ಆಗ್ತಿದ್ದೋ ಅದನ್ನ ತಂದೆ ಅವರು ಗದ್ದೆಗಳಲ್ಲಿ ಹೊಲಗಳಲ್ಲಿ ಆ, ಬಳಸ್ತಿದ್ರು, ಅಂದ್ರೆ ಬಳಕೆ ಮಾಡ್ತಿದ್ರು.
ಹಾ ಹ್ಮ್.
ನೀವು ಒಂದು ವೆಟರ್ನರಿ ಇದ್ರಲ್ಲಿ ಡಿಪಾರ್ಟ್ಮೆಂಟ್ ಅಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಆ ಒಂದು ಅರಿವು ಇರೋದ್ರಿಂದ ಒಂದು ಒಳ್ಳೆ ಕೆಲಸ ಮಾಡಿದ್ರಿ, ಬಹಳ ಸಂತೋಷ. ಆ ಹಾ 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 ಓಕೆ.
ರೈತರಷ್ಟೇ ಯಾವ್ದೇ ಕರು ಸತ್ತೋಯ್ತು ಅಂತೇಳಿ ಬಿಸಾಕದ್ರ ಬದಲು ಈ ರೀತಿ ಮಾಡಿದ್ರೆ ಸಾವಯವ ಪದ್ಧತಿಯಲ್ಲಿ ಅದು ತುಂಬಾ ಹ್ಮ್ ಅದು ತುಂಬಾ ಒಳ್ಳೆ ಇದು, ಒಳ್ಳೆ ರಿಸಲ್ಟ್ ಬರುತ್ತೆ.
ಹಾ ಹಾ ಈಗ ಹಿಂದೆ ನಾಯಿಗಳು ಕರೆಕ್ಟ್ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಈಗ ನಾಯಿಗಳೆಲ್ಲ ಸತ್ತೋದಾಗ ಒಂದು ನಿಂಬೆ ಗಿಡಕ್ಕೋ ತೆಂಗಿನ ಮರಕ್ಕೆ ಹೂಣ ಹಾಕ್ದಾಗ ಹತ್ತು ಇಪ್ಪತ್ತು ವರ್ಷ ಮೂವತ್ತು ವರ್ಷ ಆ ಗಿಡಕ್ಕೆ ಪರಿಪೂರ್ಣವಾದ ಒಂದು ತಾಕ ಸಿಗುತ್ತೆ ಅಂತ ಹಿಂದೆ ಕಂಡಿದ್ರು.
ಹೌದೌದು. ಹ್ಮ್ ಇದನ್ನ ಇದೊಂದು ಗೋಪ್ ಗೋಕುಮೃತ ಜಲನ ನೀಟಾಗಿ ಅದನ್ನ ಅದು ಏನು ಫ್ಲೂಯಿಡ್ ರೀತಿ ಮಾಡ್ಕೊಂಡು ಡ್ರಿಪ್ ಮಾಡಿದ್ರೆ ಇಲ್ಲಿ ತುಂಬಾ ಅಂದ್ರೆ ತುಂಬಾ ಕೆಂಜ್ಗ ಇತ್ತು ಒಂದೊಂದೊಂದು ಸಿಪಿ ಗಿಡದಲ್ಲಿ.
ಹಾ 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 ಹಾ. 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 ಓಕೆ ಓಕೆ ಹಾ ಹಾ ಹಾ.
ಇದನ್ನ ಸ್ಪ್ರೇ ನಲ್ಲೂ ಕೊಡು ಕೂಡ ಕೊಡ್ಬೋದು, ನಾವು ಟ್ರಂಚಿಂಗ್ ಅಲ್ಲೂ ಕೊಡ್ಬೋದು.
ಓಕೆ ಹಾ.
ಸ್ಪ್ರೇ ಮಾಡಿದ ತಕ್ಷಣನೇ ಅದ್ರ ಅಲ್ಲಿರುವಂತ ಇವತ್ತಿನ ತನಕ ಆ ಗಿಡಕ್ಕೆ ಒಂದೇ ಒಂದ್ ಕೆಂಜ್ಗ ಹತ್ತಿಲ್ಲ.
ಹಾ. ಓಕೆ ಓಕೆ ಅಂದ್ರೆ ಅಷ್ಟೊಂದು.
ಹೆಚ್ಚು ಕಡಿಮೆ ಒಂದು ಒಂದು ಒಂದ್ ಏಳೆಂಟು ತಿಂಗಳಾಯ್ತು ನಾನು ಸ್ಪ್ರೇ ಮಾಡಿ.
ಹಾ ಹಾ.
ಆ ಏಳೆಂಟು ತಿಂಗಳಿಂದ ಇವತ್ ಗಂಟ ನಮ್ ಸಿಪಿ ಗಿಡಕ್ಕೆ ಕೆಂಜ್ಗ ಹತ್ತಿಲ್ಲ.
ಓಕೆ.